ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So ಇದೀಗ ತುಂಬ ಕಡೆ ಚರ್ಚೆ ಆಗ್ತಾ ಇರೋದು ಕಲರ್ಸ್ ಕನ್ನಡ ಟೀಮ್ನಿಂದ ಇದೀಗ ಬಿಗ್ ಬಾಸ್ನಿಂದ ಕಡೆಯಿಂದ ಒಂದು ಲೋಗೋ ಏನು ಬಿಟ್ಟಿದ್ರು. ಸೊ ಆ ಒಂದು ವಿಡಿಯೋದಲ್ಲಿ ಕಿಚ್ಚ ಸುದೀಪ್ ಎನ್ನುವಂತಹ ಒಂದು ಹ್ಯಾಶ್ಟ್ಯಾಗನ್ನು ತೆಗೆದಿದ್ರು. ಸೊ ತುಂಬ ಜನ ಇವಾಗ ಕೇಳ್ತಾ ಇರೋದು ಕಿಚ್ಚ ಸುದೀಪ್ ರವರೇ ಈ ಒಂದು ನಿರೂಪಣೆ ಮಾಡ್ತಾರಾ ಇಲ್ವಾ ಎಂಬುದು. ಸೊ ಇದಕ್ಕೆ ಇದೀಗ ಒಂದು ಉತ್ತರ ಕೂಡ ಸಿಕ್ಕಿದೆ. ಸೊ ಏನೇನಿದೆ, ಯಾವ ರೀತಿ ಅಪ್ಡೇಟ್ ಇದೆ ಅಂತ ಕಂಪ್ಲೀಟ್ ಮಾಹಿತಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡ್ರಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಯಾವುದೇ ರೀತಿಯ ಬಿಗ್ ಬಾಸ್ ಅಪ್ಡೇಟ್ ಬಂತಂದ್ರೂ ಕೂಡ ನಮ್ಮ ಒಂದು ಚಾನಲಲ್ಲಿ ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತಾ ಇರ್ತೀವಿ. ಸೊ ಅದರ ಸಲುವಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ನೀವು ಲೈಕ್ ಮಾಡಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಇವಾಗ ಬಿಗ್ ಬಾಸ್ ತಂಡ 10 TV season ಹಾಗೂ ಒಂದು OTT ಹಾಗೂ ಒಂದು ಮಿನಿ ಸೀಸನ್ಗಳನ್ನು ಇಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಇದೀಗ ಈ ಬಾರಿ ಸ್ಟಾರ್ಟ್ ಆಗ್ತಾ ಇರೋದು ಬಿಗ್ ಬಾಸ್ ಸೀಸನ್ 11. ಇನ್ನು ಎಲ್ಲ ಕಡೆ ಚರ್ಚೆ ಆಗ್ತಾ ಇರುವಂಥ ಒಂದು ವಿಷಯ ಬಂದ್ಬಿಟ್ಟು ಈ ಬಾರಿ ಕಿಚ್ಚ ಸುದೀಪ್ ರವರೇ ನಿರೂಪಣೆ ಮಾಡ್ತಾರಾ ಇಲ್ಲ ಎಂಬುದು. ಸೊ ಯಾಕಂತಂದರೆ ಈ ಹಿಂದೆ ಕಲರ್ಸ್ ಕನ್ನಡ ವಾಹಿನಿಯಿಂದ ಬಿಟ್ಟಂತಹ ಒಂದು ಲೋಗೋದ ಪ್ರೊಮೋದಲ್ಲಿ ಕಿಚ್ಚ ಸುದೀಪ್ ಅಂತ ಒಂದು ಹ್ಯಾಶ್ಟ್ಯಾಗನ್ನು ಅವರು ಮೊದಲು ಯೂಸ್ ಮಾಡಿದರು. ಅದಾದ ನಂತರ ಆ ಒಂದು ಹ್ಯಾಶ್ಟ್ಯಾಗನ್ನು ಕೂಡ ಅವರು ರಿಮೂವನ್ನು ಮಾಡಿದ್ದಾರೆ. ಸೊ ಇದರಿಂದಾಗಿ ಈ ಬಾರಿ ಕಿಚ್ಚ ಸುದೀಪ್ ರವರು ನಿರೂಪಣೆ ಮಾಡಲ್ಲ ಅಂತ ತುಂಬ ಕಡೆ ಈ ಒಂದು ವಿಚಾರ ಕೇಳಿ ಬರ್ತಾ ಇತ್ತು. ಸೊ ಇದಕ್ಕೆ ಒಂದು ಸ್ಪಷ್ಟನೆಯೂ ಕೂಡ ಇದೀಗ ಸಿಕ್ಕಿದ್ದೆ. ಈಗಾಗಲೇ ಇದೀಗ ಬಿಗ್ ಬಾಸ್ನ ಪ್ರೋಮೋ ಶೂಟಿಂಗ್ ಕೂಡ ಕಂಪ್ಲೀಟ್ ಆಗಿದೆ. ಸೊ ಕಿಚ್ಚ ಸುದೀಪ್ ರವರೇ ಈ ಒಂದು ಪ್ರೋಮೋದಲ್ಲಿ ಇದ್ದಾರೆ ಅಂತ ಒಂದು ಮಾಹಿತಿ ಇದೀಗ ತಿಳಿದು ಬಂದಿದೆ. ಇನ್ನು ವಾಹಿನಿಯು ಕಿಚ್ಚ ಸುದೀಪ್ ಅಂತಹ ಒಂದು ಹ್ಯಾಶ್ಟ್ಯಾಗನ್ನು ಯಾಕೆ ರಿಮೂವ್ ಮಾಡಿದ್ದಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ ಬಿಗ್ ಬಾಸ್ ಸೀಸನ್ 11ರ ಕ್ಯೂರಿಯಾಸಿಟಿಯನ್ನು ಹೆಚ್ಚಿಸುವ ಸಲುವಾಗಿ ಈ ಒಂದು ಹ್ಯಾಶ್ಟ್ಯಾಗ್ ಒಂದನ್ನು ಅವರು ರಿಮೂವ್ ಮಾಡಿದ್ದಾರೆ. ಸೊ ಇವಾಗ ಬಂದಿರುವಂತಹ ಒಂದು ಮಾಹಿತಿಗಳ ಪ್ರಕಾರ ಈ ಬಾರಿಯ ಕಿಚ್ಚ ಸುದೀಪ್ ಅವರೇ ನಿರೂಪಣೆ ಮಾಡಲಿದ್ದಾರೆ ಎಂಬಂತಹ ಒಂದು ಮಾಹಿತಿ ಇದೀಗ ತಿಳಿದು ಬಂದಿದೆ. ಸೊ ಇನ್ನು ಬಿಗ್ ಬಾಸ್ ಯಾವಾಗ ಆರಂಭವಾಗಲಿದೆ ಎಂಬುದನ್ನು ಕೂಡ ಇದೀಗ ನೋಡ್ತಾ ಹೋದರೆ ಸೆಪ್ಟೆಂಬರ್ 29ರಿಂದ ಆರಂಭವಾಗಲಿದೆ ಅಂತ ಒಂದು ಮಾಹಿತಿ ಇದೀಗ ತಿಳಿದು ಬಂದಿದೆ. ಸೊ ಇದ್ರ ಬಗ್ಗೆ ಯಾವುದಾದ್ರೂ ಅಪ್ಡೇಟ್ ಇತ್ತಂದ್ರೂ ಕೂಡ ನಮ್ಮ ಚಾನಲಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಈ ಒಂದು ಅಪ್ಡೇಟ್ನಲ್ಲಿ ಯಾವುದಾದ್ರೂ ಚೇಂಜಸ್ ಆಯ್ತಂದ್ರೂ ಕೂಡ ನಮ್ಮೊಂದು ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತಿರ್ತೀವಿ. ಸೊ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ರಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.